ಫ್ರೆಂಡ್ಸ್ ನಮಸ್ತೆ, welcome to Karunya Vaigowda YouTube channel. ಇವತ್ತು ನಾವು ಆ ಥರ ಕಾಲುವೆಗೆ ಹೋಗ್ತಾ ಇದ್ದೀವಿ. ನಮ್ಮ ಗದ್ದೆ ಹತ್ರ ಕಾಲುವೆ ಇದೆ ದೊಡ್ಡದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಬಟ್ಟೆ ಮತ್ತು ನಾವು ಅಲ್ಲೇ ಈಜೊಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಮತ್ತು ನನ್ನ ತಂಗಿದಿರು ಇಬ್ಬರು ಬಂದಿದ್ದಾರೆ. ಮತ್ತು ಆಂಟಿ ಅಜ್ಜಿ ಎಲ್ಲ ಬರ್ತಾ ಇದ್ದಾರೆ. ತಾತನೂ ಗಾಡಿ ಓಡಿಸ್ತೈತೆ. ನಾವು ಹೋಗ್ತಾ ಇದೀವಿ, ಬನ್ನಿ ವ್ಯೂ ತೋರಿಸ್ತೀವಿ. ನೀರು ಇನ್ನೂ ಬಂದಿಲ್ಲ ಜಾಸ್ತಿ.
ಇದೇನು ಹೊಂಟೋದು
ವಿಡಿಯೋ ನೀಟಾಗಿ ಕಾಣಿಸ್ತಿ.
ತಾನೇ ಏನ್ ಅಂಟು ಸೊಪ್ಪೆ ಆಗಿರೋದು.
ಇಲ್ಲಿ ನೀರಿನ್ನೂ ಜಾಸ್ತಿ ಬಂದಿಲ್ಲ, ಏನಕಂದರೆ ಇಲ್ಲ ಆಯ್ತಾ, ನೀರು ಜಾಸ್ತಿ ಇಲ್ಲ ಇಲ್ಲಿ.
ಎಲ್ಲ ಕಾಲುವೆ ಕೆಲಸ,
ಏನಕಂದರೆ ನೀರು ಬಿಟ್ಟಿಲ್ಲ ಅಲ್ಲಿ.
ಕಾಲುವೆ ಕೆಲಸ ಮಾಡ್ತಾರೆ ಅದಕ್ಕೆ.
ಅವ್ವ.
ವ್ಲಾಗಿಂದ ಏನು ತೋರಿಸ್ತಿದ್ದೀನಿ ಅಂದರೆ, ನೀವು ನಮ್ಮ ಜೊತೆ ಎಂಜಾಯ್ ಮಾಡಿ, ಮತ್ತು ನೀವು ವೀಡಿಯೋ ಮಾಡಿ, ಈ ಥರ ವೀಡಿಯೋ ಮಾಡಿ ಸೆಂಡ್ ಮಾಡಿ, ಮತ್ತು ನಿಮಗೂ ಖುಷಿ ಆಗುತ್ತೆ ಅಲ್ವಾ ನಾವು ಎಲ್ಲ ಏನೇನೋ ಬ್ಲಾಗ್ ಮಾಡಿದ್ರೆ.
ಏ ನಿಂತ್ಕೊಂಡಾಡತ್ತೆ ನೋಡ್ಕಾಳತ್ತಿ ನಿಲ್ಸು.
ಅದಕ್ಕೆ ವ್ಯೂ ತೋರಿಸ್ತೀನಿ ನೋಡಿ ಇವಾಗ. ನೋಡಿ, ನಮ್ಮ ಗದ್ದೆ ಹತ್ರ ಹೋಗುವಾಗ ಈ ಥರ ವ್ಯೂ ಇದೆ, ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ.
ಹಾ, ಯಾವ ಬಂದ್ರು ಇವರು? ಆಗ್ಲೇ ಬಂದಾರ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ
ನಿನ್ನೆ
ಏಯ್,
ವ್ಯೂ ಎಲ್ಲ. ನಾವು ಎತ್ತಿನ ಗಾಡೀಲಿ ಹೋಗ್ತಾ ಇದೀವಿ.
ವಾರ ಆಡ್ಕೊಂಡು ಹೋಯ್ತದೆ. ಒಂದೊಂದೇ ಉಳ್ಳು.
ಅಯ್ಯೋ,
ನೋವಾಗ್ಬಾರ್ದು, ಗಾಡಿಗೂ ನೋವಾಗ್ಬಾರ್ದು, ಯಾವಕ್ಕೂ ನೋವಾಗ್ಬಾರ್ದು. ಏಯ್
ಎಲ್ಲ ವ್ಯೂ ಚೆನ್ನಾಗಿದೆ. ಎಲ್ಲ ವಾಕಿಂಗ್ ಎಲ್ಲ ಬಂದವರು ಮುಂದೆನೂ ಹೋಗ್ತವ್ರೆ.
ಅವ್ವ, ನೀರು ಉಳ್ಕೊ
ವ್ಯೂ ಸಖತ್ತಾಗಿದೆ.
ಕಾರು.
ಕಾಲುವೆ ಇರೋದು 1 ಕಿಲೋಮೀಟರು. ಕಾಲುವೆ ಇರೋ ಇವಾಗ ಸ್ಟಾರ್ಟ್ ಆಯಿತು ವ್ಯೂ ಎಲ್ಲ.
ಏಯ್,
ಎಲ್ಲ ರೋಟ್ರಿ ಓಡಿಸ್ತಾ ಎಲ್ಲ ಬಿತ್ತನೆ ಮಾಡಿದಾರೆ ಆಲೆ.
ತಡ್ಕ.
ಅಲ್ಲೆಲ್ಲ ನೀರು ಇವಾಗ ಏನೋ ಮಾಡಿದ್ಕೆ ಬಾಳೆ ಇದೆಲ್ಲ ನೆಟ್ಟಿದ್ದಾರೆ, ಏನದು ಅಡಿಕೆ ಎಲ್ಲ, ಅಡಿಕೆ ಕಾಯಿ ಎಲ್ಲ ನೆಟ್ಟಿದ್ದಾರೆ.
ಅಡಿಕೆ ಅಡಿಕೆ ಕೈಯಲ್ಲ, ಅಡಿಕೆ ಗಿಡ.
ಎಲ್ಲ ಒಂದು ಸ್ವಲ್ಪ ನೀರಿಲ್ಲ. ಈ ಕಡೆ ಎಲ್ಲ ಚೆನ್ನಾಗಿ ನೆಟ್ಟಿದ್ದಾರೆ ನೋಡಿ, ಅಡಿಕೆ ಸಸಿ ನೆಟ್ಟಿದ್ದಾರೆ.
ನೀರಿಲ್ಲ, ನೀರಿಲ್ದೇನೆ ಬೀಜ ಉಯಿಸ್ತಾವೆ.
ಇವಕ್ಕೂ ನೀರಿಲ್ದಾನೆ ಈ ಥರ ಆಗುವೆ. ನೀರಿದ್ರೆ ಚೆನ್ನಾಗಿ ಆಗ್ತಾಯಿತ್ತು. ನಿಧಾನಕ್ಕೆ ಹೋಗ್ತಾ ಇದೀವಿ. ಎಲ್ಲ ಒಬ್ಬೊಬ್ರು ವಾಕ್ ಮಾಡ್ಕೊ ಬಂದಿರ್ತಾರೆ ಅಲೆ, ಮತ್ತೆ ಫುಲ್ ಕುಯ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿ, ನಮ್ಮಿಬ್ರು ತಂಗಿಯರು ಇಲ್ಲೇ ಕೂತಿದ್ದಾರೆ.
ಸರಿ, ನಾನು ಹೇಳ್ಬೇಕು ಕೊಡ್ತೀನಿ.
ಹೋಗ್ತಿದೀವಿ ನೋಡಿ. ಏನೋ ಕಾಲುವೆ ಬಂತು, ತೋರಿಸ್ತೀನಿ. ಸಿಗ್ತೈತೆ. ಮತ್ತೆ ಹತ್ರ ಪಕ್ಕ ಪಕ್ಕದಲ್ಲೇ ನೀರಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ಥರ ಎಲ್ಲ ನೆಟ್ಕೊಂಡಿದ್ದಾರೆ. ಆಳೆಲ್ಲ ಕಳೆ ಕೀಳಕ್ಕೆ ಬಂದಿದ್ದಾರೆ.
ಝೂಮ್ ಮಾಡೋರ್ನ.
ಡ್ರೆಸ್ ವೇ ಮಾಡ್ಕೊಡ್ತವ್ರೆ ಅವರೆಲ್ಲ.
ಬೆಂಗಳೂರು ಒಳ್ಳೆ ರೇಟ್ ಹೋಗುತ್ತೆ.
ಟೊಮೆಟೊ ನೆಟ್ಟಿದ್ದಾರೆ ಅಲ್ಲಿ.
ಏಯ್.
ಇನ್ನು ಕಾಲುವೆ ಸಿಕ್ತು, ಅದೇ ಕಾಲುವೆ ನೋಡಿ, ಸೇತುವೆ ಇದು.
ಇಪ್ಪತ್ತಡಿ ಬಗ್ಗಿ ಕುಯ್ಯೋದೇ.
ಅವರು ಹೋಗ್ತಾ ಇದ್ದಾರೆ ನೋಡಿ. ಅದು KRS ಇಂದ 1 ಕಿಲೋಮೀಟರ್ ಇದೆ. ಅಲ್ಲಿಂದ ಅಲ್ಲಿ ಕಾಲುವೆ ನೀರು ಆಫ್ ಮಾಡಿದ್ರು ಲೀಕೇಜು ಇಷ್ಟು ಬರ್ತಿದೆ. ಇದರಲ್ಲೇ ನಾವು ಇವಾಗ ಈಜೊಡಿಯೋದು.
ಇದು ಸರಿಯಾಗಿದೆ. ಏಯ್.
ಸೇತುವೆ ಹತ್ತುತ್ತಾ ಇದೀವಿ ಇವಾಗ ನೋಡಿ. ಎಷ್ಟಿದೆ,
ತುಂಬಾನೇ ಬಂದ್ಬಿಟ್ಟದೆ ಇಲ್ಲಿ. ತುಂಬಾ ಅದೇ ಅರೆ ತುಂಬಾ ಅಲ್ವಾ?
ತುಂಬ ಬಂದ್ಬಿಟ್ಟೈತೆ.
ನೆನ್ನೆ ಇಷ್ಟೇ ಇದ್ದದ್ದು. ಏಯ್. ಇವತ್ತು ಒಂದು
ನಾವು ಇಲ್ಲಿ ಇಳಲ್ಲ, ಒಂದು ಸ್ಟೆಪ್ಸ್ ಥರ ಎಲ್ಲ ಜಾಗ ಮಾಡಿದ್ದಾರೆ ಈ ಥರನೇ.
ಕಮ್ಮಿನೇ ಯಾವಾಗಲೂ
ಅಲ್ಲಿ ಮಾಡಿದಾರಲ್ಲ, ಅಲ್ಲೆಲ್ಲ ಬಟ್ಟೆ ಒಗಿತಾ ಇದ್ದಾರೆ.
ಅರ್ಧ.
ಹಸುಗೆ ಮೈ ತೊಳೆಯೋಕೆ.
ಹಸುಗೆ ಮೈ ತೊಳಿಯೋಕ್ಕೆ ಮತ್ತು ಬಟ್ಟೆ ಒಗೆಯೋಕ್ಕೆ, ನೀರು ಕುಡ್ಸೋಕ್ಕೆ ಎಲ್ಲ ಇಲ್ಲೇ ಮಾಡಿದ್ದಾರೆ. ಖಾಲಿ ಹೋಗ್ತಾ ಇದೀವಿ, ಬನ್ನಿ ಸಿಕ್ಕ ಮೇಲೆ ತೋರಿಸ್ತೀನಿ ನಿಮಗೆ.
ಅಲ್ಲಿದೆ.
ನೋಡಿ ಇಲ್ಲಿ ಅಕ್ಕಿ ಗೂಡು ಎಷ್ಟು ಚೆನ್ನಾಗಿ ಕಟ್ಟಿದೆ. ಗಿಡ ತುಂಬ ಕಟ್ಟಿದೆ ನೋಡಿ, ಚೆನ್ನಾಗಿ ಕಟ್ಟಿದೆ ನೋಡಿ.
ಅದೇ 2 ಲಕ್ಷ ಉಳ್ಕೊಳ್ಳೋದು ತಾಯಿ. ಇದು ಎಲ್ಲ ಕಮ್ಮಿ ಆಗಿದ್ರೆ ಎಷ್ಟು ಇದಾಗದು.
ಪಕ್ಷಿಗಳು ಇಲ್ಲಿ, ಪಕ್ಷಿಗಳಿಗೆ ಒಂದು ಸ್ವಲ್ಪ ಹೆಲ್ಪ್ ಇದ್ದಂಗೂ, ಗೂಡು ಊಟ ಸಿಗಕ್ಕೂ ಇಲ್ಲೇ ಹತ್ರ ಈ ಥರನೇ ಕಟ್ಟಿದೆ.
ಇದು ಸಾಲವ ಬಲ ಸಾಲಕ್ಕೆ ಗುಂಡು ಬಿದ್ದಂಗೆ.
ಅದಕ್ಕೆ
ಏನೋ ಸಿಗ್ತಾ ಐತೆ ಅಲ್ಲಿ ಗಂಟ ನಾನು ಇದ್ರಲ್ಲಿ ಸಿಕ್ತು, ಸಿಕ್ಬಿಡ್ತು.
ಈಗ ನಾವು ಫೋನ್ ಮಾಡಿದ್ದೋ, ಈಗ 6 ತಿಂಗಳಾಯ್ತಲ್ಲ ಕುಡಿ ಅಂತ. ಅದಕ್ಕೆ ವರ್ಷ ಈ ಕಡೆ ಇದು ಮಾಡಿ.